ವ್ಯಸನ ಮುಕ್ತ ನಾಡಿನತ್ತ ನಮ್ಮ ನಡಿಗೆಯು ಸಾಗಬೇಕಿದೆ, ಜಯಿಸಬೇಕಿದೆ, ಒಳಿತನು ಬಯಸಿ ಅರಿಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ, ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ, ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ, ಕಾಯಬೇಕಿದೆ. ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ, ದೃಢಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ ಮೋಸ ಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ. ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ, ದೃಢಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ ಮೋಸ ಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ. ವ್ಯಸನದಿಂದ ಅತ್ಯಾಚಾರ, ಅಪಘಾತವು ಹೆಚ್ಚಿದೆ ನೋಡಿ, ಆತ್ಮಹತ್ಯೆ, ಮನೋವ್ಯಾಧಿಯು. ವ್ಯಸನದಿಂದ ಅತ್ಯಾಚಾರ, ಅಪಘಾತವು ಹೆಚ್ಚಿದೆ ನೋಡಿ, ಆತ್ಮಹತ್ಯೆ, ಮನೋವ್ಯಾಧಿಯು. ಜೀವ ಹಿಂಡಿ ನೋವ ನುಂಗಿ ಬದುಕ ಬಂಡಿಯು, ಅಳುವರೆಲ್ಲ ಮನೆ ಮಂದಿ ಕೊನೆ ನೆನೆಸಿಯು. ಜೀವ ಹಿಂಡಿ ನೋವ ನುಂಗಿ ಬದುಕ ಬಂಡಿಯು, ಅಳುವರೆರುವ ಬಲಿಪಡಿಸುವ ಮೋಸ ಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ. ಒಂದಾಗೋಣ ಇಲ್ಲಿ, ವ್ಯಸನಿಗಳಿಗೆ ದಾರಿ ತೋರುವ ಹಣತೆಯಾಗುತ್ತಾ ನಾವು ಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ.
ಮೋಸಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ.
ಸೊ ಲೈಫ್ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಅತಿಥಿಗಳು ದಯವಿಟ್ಟು ವೇದಿಕೆಗೆ ಅವರನ್ನ ಕರೆತರಬೇಕು ಅಂತ ವಿನಂತಿ ಮಾಡ್ತೇನೆ ಸರ್. ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರನ್ನ ಹಾಗೂ ಎಲ್ಲ ಅತಿಥಿಗಳನ್ನ ಮತ್ತೆ ವೇದಿಕೆಗೆ ಕರೆತರಬೇಕು. ಯಾರು ವಿವೇಕಾನಂದ ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಗಳನ್ನ ಹೊಂದಿರುವಂತಹ, ಯಾರಿಗೂ ಜಗ್ಗದ ಕುಗ್ಗದ ಸಿಡಿದ ಹೃದಯದ ಒಂದು 100 ಜನ ಯುವಕರು ಬೇಕು ಅಂತ ಕೇಳಿದ್ರು. ಆ ಯುವಕರೆಲ್ಲ ಇಂತಹ ಮಾದಕ ವ್ಯಸನಿಗಳಾಗಿ ಈ ದೇಶವನ್ನ ಹೇಗೆ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ? ಯುವಕರೇ, ಎಚ್ಚರಗೊಳ್ಳಿ. ಇವತ್ತಿನ ಈ ಕಾರ್ಯಕ್ರಮ ಪ್ರತಿಯೊಬ್ಬ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಿಮ್ಮ ಭವಿಷ್ಯತನ್ನು ರೂಪಿಸಿಕೊಳ್ಳಲಿಕ್ಕೆ ಇರುವಂತಹ ಒಂದು ಸಂದೇಶ ಅಂತ ತಿಳ್ಕೊಂಡು ತಾವು ಇದನ್ನ ಪಾಲಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ನಾವು ಮಾಡಿಕೊಳ್ತಾ, ಹಾಗಿದ್ರೆ ನಾವು ಎಂದಿಗೂ ಕೂಡ ಇದು ಈ ಮಾದಕ ವಸ್ತುಗಳನ್ನ ಸೇವನೆ ಮಾಡುವುದಿಲ್ಲ ಅಂತ ನೀವು ಪ್ರತಿಜ್ಞೆ ಮಾಡಬೇಕಲ್ಲ, ಅದಕ್ಕೆ ನಿಮಗೆ ಪ್ರತಿಜ್ಞೆಯನ್ನ ಬೋಧಿಸಲಿಕ್ಕೆ ಮಾನ್ಯ ಗುರುಶಾಂತ ದಾಶಾನ್ ಸಾಹೇಬ್ ಅವರು ಬರ್ತಾರೆ. ತಾವೆಲ್ಲ ಪ್ರತಿಜ್ಞೆಯನ್ನ ಸ್ವೀಕರಿಸಲಿಕ್ಕೆ ವಿನಂತಿಸ್ತೇನೆ.
ಎಲ್ಲರೂ ಕೈ ಒಂದೇ ಮಾಡಿ. ಸ್ಟಾರ್ಟ್ ಮಾಡ್ತೇನೆ. ನಾನು ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕರ ದ್ರವ್ಯಗಳನ್ನು ಎಂದಿಗೂ ಸೇವಿಸದಿರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ. ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ. ನಾನು ಸದಾ ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್. Thank you. ಧನ್ಯವಾದ.
ಸರ್, ಧನ್ಯವಾದಗಳು. ಹಾಗೆ ಇದ್ರು ಅದನ್ನು ವಿತರಿಸಬೇಕು ಅಂತ ಅವರಿಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ಕುಮಾರಿ ಪ್ರತೀಕ್ಷಾ ಕುಂಟೆ, ಪ್ರಥಮ ಬಹುಮಾನ. ಜೋರಾದ ಚಪ್ಪಾಳೆಗಳು ಆ ಮಗುವಿಗೆ. ಮಾದಕ ವ್ಯಸನಗಳ ಕುರಿತಾದ ಜಾಗೃತಿ ಚಿತ್ರವನ್ನ ಅವರು ಬಿಡಿಸಿದ್ದಾರೆ. ಎರಡನೇ ಬಹುಮಾನ ಸೃಷ್ಟಿ ಶ್ರೀ ಗಿರಿನಿವಾಸ್ ಅವರು ವೇದಿಕೆಗೆ ಬರಬೇಕು. ಮೂರು ಜನ ಹೆಣ್ಮಕ್ಳು ಬಹುಮಾನ ಪಡ್ಕೊಂಡಿದ್ದಾರೆ. ಈ ಬಹುಮಾನವನ್ನ ಸಾಹೇಬರು ನೀಡಬೇಕು ಅಂತ ವಿನಂತಿಯನ್ನ ನಾವು ಮಾಡ್ತೇವೆ. ತೃತೀಯ ಬಹುಮಾನವನ್ನ ಶ್ರಾವಣಿ ಎಸ್ ಬಬಲೇಶ್ವರ್ ಅವರು ಪಡ್ಕೊಂಡಿದ್ದಾರೆ. ಅವರು ಕೂಡ ಬಂದು ಈ ಬಹುಮಾನವನ್ನ ಸ್ವೀಕರಿಸಬೇಕು ಅಂತ ವಿನಂತಿಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ನಿಮ್ಮ ಜೋರಾದ ಚಪ್ಪಾಳೆಗಳು. ಧನ್ಯವಾದಗಳು ಸರ್. ಬಹುಮಾನವನ್ನ ವಿತರಿಸಿದ ಗೌರವಾನ್ವಿತರೆಲ್ಲರಿಗೆ ನಮನಗಳನ್ನು ಅರ್ಪಣೆ ಮಾಡ್ತಾ, ಇದೀಗ ತಾವುಗಳೆಲ್ಲ ಶಾಂತವಾಗಿ ಕೂತ್ಕೊಂಡು ಒಂದಿಷ್ಟು ಮಾತುಗಳನ್ನು ಕೇಳುವಂಥದ್ದು. ನಮ್ಮ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರುವಂತಹ ಗೌರವಾನ್ವಿತ ಶ್ರೀ ಅಮಿತ್ ಗಟ್ಟಿ, ಮಾನ್ಯ ಸಿವಿಲ್ ನ್ಯಾಯಾಧೀಶರು, ಬಸವ ಕುರಿತಾದ ಒಂದಿಷ್ಟು ಚಿಂತನೆಗಳನ್ನ, ಅರಿವನ್ನ ತಮಗೆ ಮೂಡಿಸ್ತಾರೆ. ದಯವಿಟ್ಟು ಸಾಹೇಬರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ತಾಲೂಕು ಕಾನೂನು ಸೇವಾ ಸಮಿತಿ, ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ, ಶಿಕ್ಷಣ ಇಲಾಖೆ ಹಾಗೂ ಎಲ್ಲ ಸರ್ಕಾರಿ ಇಲಾಖೆಗಳು ಒಟ್ಟುವಾಗಿ ಇವತ್ತು ಸಂಯೋಗದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಇವತ್ತು ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಯಾಕಂತಂದ್ರೆ ವಿಶ್ವಸಂಸ್ಥೆಯಲ್ಲಿ ಇವತ್ತಿನ ದಿನಾಂಕ 7 ಡಿಸೆಂಬರ್ 1987ರಲ್ಲಿ ಮಾದಕ ನಮ್ಮ ಮಕ್ಕಳು ಮತ್ತು ಯುವಕರು ಮಾದಕ ಇದರಿಂದ ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ನಾವು ಮಾಡ್ತೀವಿ. ಈಗ ನಾವು ನೋಡ್ತೀವಿ, ನ್ಯಾಯಾಲಯದಲ್ಲಿ ಡೈಲಿ ಸಣ್ಣ ಪುಟ್ಟ ವಿಷಯದಲ್ಲಿ ಕಳೆದ ಸಣ್ಣ ಪುಟ್ಟ ವಿಷಯ, ಸಣ್ಣ ಸಣ್ಣ ಚಿಕ್ಕ ಮಕ್ಕಳು ಅವ್ನು ಏನು ಯಾವ ಕಾರಣಕ್ಕಂತಂದ್ರೆ ಅವ್ರ ಮನೆಯಲ್ಲಿ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಕಳ್ಳತನ ಮಾಡಕ್ಕೆ ಇಳಿತಾರೆ. ಯಾಕಂತ ಅವನಿಗೆ ಚಟ ಬಿಟ್ಟಿರ್ತದೆ, ಏನೋ ಒಂದು ಆಸೆ ಆಗಿಬಿಟ್ಟಿರ್ತದೆ, ಸಿಗರೇಟ್ ಸೇದೋದು, ದಾರು ಕುಡಿಯೋದು. ಇದರಿಂದ ನಮ್ಮ ಚಟಕ್ಕೆ ಬಲಿಯಾಗಿರ್ತಾರೆ ನಮ್ಮ ಅಕ್ಕಪಕ್ಕ. ಅವಾಗ ಏನಾಗುತ್ತೆ, ಪೊಲೀಸರು ಬಂದು ಹಿಡಿತಾರೆ ಒಬ್ಬನ. ಅವ್ರು ನಿಮ್ಗೆ ಗೊತ್ತಾಗಂಗಿಲ್ಲ ಅವ್ನು ದುಶ್ಚಟಕ್ಕೆ ಒಳಗಾಗಿರ್ತ ಅಂತೇಳಿ. ಅದನ್ನ ನಿಮ್ದು ಸಿಗ್ತದ. ಅದಕ್ಕೆ ಪ್ರತಿಯೊಬ್ಬರು ತಮ್ಮ ಕಾಳಜಿಯನ್ನು ಕಾಪಾಡ್ಕೋಬೇಕು. ಯಾವ ರೀತಿ ಯಾವ ಚೆನ್ನಾಗಿದ್ದಾರೆ, ಹೆಂಗಿರ್ಬೇಕು, ಯಾರ ಜೊತೆ ಇರಬೇಕು ನಾವು, ಇದನ್ನ ನಾವು ಪ್ರೋತ್ಸಾಹನೆ ಯಾವ ರೀತಿ ಆಗಬೇಕು, ಒಳ್ಳೆ ರೀತಿ ಯಾವ ಜೀವನದಲ್ಲಿ ಯಾವ ನೋಡ್ಕೋಬೇಕು, ಅದನ್ನ ನಾವು ತಿಳ್ಕೋಬೇಕು. ಈ ಪ್ರತಿಯೊಬ್ಬ ಪೊಲೀಸರು ಇಷ್ಟ ಯಾಕೆ ಮಾಡ್ತಾರೆ ಅಂತಂದ್ರೆ, ನಾವು ನೋಡ್ತಾ ಇದೀವಿ, ಮಕ್ಕಳು ಎಲ್ಲರೂ ಈಗಿನ ಮಕ್ಕಳು ಹೆಚ್ಚಿಗೆ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಅವರಿಗೆ ಗೊತ್ತಿರಂಗಿಲ್ಲ. ಈಗ ನೋಡಿದ್ರಿ, ತಮ್ಮ ತಾವೆಲ್ಲ ವಿಡಿಯೋ ನೋಡಿದ್ರಿ, ಮಕ್ಕಳು ಚಟಕ್ಕೆ ಬಲಿಯಾಗಿದ್ದಾರೆ. ಅದರಿಂದ ಯಾರಿಗೆ ನೋವು? ತಂದೆ ತಾಯಿಗೆ. ಮಕ್ಕಳೆಲ್ಲ ನಾವೆಲ್ಲ ಮಾಡ್ತೀವಿ ಅಂತೇಳಿ ನಮ್ಮ ತಂದೆ ತಾಯಿಗಳು ಸಫಲ ಆಗ್ತಾರಲ್ಲ, ಅದನ್ನ ವಿಚಾರ ಮಾಡಬೇಕು. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ದುಶ್ಚಟಕ್ಕೆ ಬಲಿಯಾಗೋದನ್ನು ತಾವು ನೋಡ್ಕೋಬೇಕು. ಅದರಿಂದ ಬಿಟ್ಟು ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಜೀವನದಲ್ಲಿ ಒಳ್ಳೆಯ ಹೆಸರು, ತಂದೆ ತಾಯಿ ಒಳ್ಳೆಯ ಹೆಸರು ತಂದು ಕೊಡ್ಬೇಕು ನಾವು. ಇದರಿಂದ ಏನಾಗುತ್ತೆ, ನೀವು ಒಳ್ಳೆಯ ಒಳ್ಳೆ ಹಾದಿಯಲ್ಲಿ ಹೋದ್ರೆ ನಿಮ್ಮ ಕುಟುಂಬ ಒಳ್ಳೆಯ ಒಳ್ಳೆಯ ಹೆಸರು.